ದೇವಾಳದಾಗ ಮುದ್ದು ಕೊಟ್ಟು ಹಾಡ್ಬೇಕಂತ ಹೇಳ್ತಾನು.
ನೀ ಮುದು ಕುಡ್ಲಕ್ ಬಾ, ಮತ್ ಕೈಯನ್ ಬಾಟ ಕೈಯಾಗ ನಮ್ಮ ಕಾಲನ ಬಾಟ ಕೈಯಾಗ ಬರ್ತಾವ ನೋಡಿ. ಹೊಲದ ಕಂಬೋಗಿ ಅವರು ಏನೇನ ಕೇಳ್ತಾರ? ಏ ದೇವ್ರ ಬಾಳ ದೊಡ್ಡ ಒಂದೇ ನೆತ್ತ ಮಂದ್ಯಾಗ, ಆ ದೇವರ ಸುದ್ದಿ ತಗದ ಕೊಡುವೆ ರೋಗಿ ಊರಾಗ. ಒಟ್ಟ ದನಗೆ ಮಾತ್ರ ಮಾಡಬ್ಯಾಡ್ರಪ್ಪ ನಾವು ಹಾಡಾಗ. ಏ ಗಂಡ ದೇವ್ರ ದೊಡ್ಡದಂತ ನನಗ ನೀನು ಹೇಳತೇನೆ.
ಹೇಳ್ತಾನ.
ಏ ಗಂಡ ದೇವ್ರ ದೊಡ್ಡ ಅಲ್ಲೋ ಕೇಳು ಜಗದ, ನಿಮ್ಮ ದೇವರ ಸುದ್ದಿ ತಗದ ಕೊಡುವೆ ನೆತ್ತ ಮಂದ್ಯಾಗ. ಸತ್ಯಭಾಮ ಎದ್ದಕ್ಕಾಗ ಶಕ್ತಿ ಪೂಜೆ ಹಾಕಿದಾಗ ಏ ಗಣಸರ ಒಟ್ಟ ಹೋಗ್ತಿದ್ದೆಲ್ಲ ಪೂಜಾದ ಒಳಗ. ಇವರ ಕೃಷ್ಣನಿತ್ತ ವಿಚಾರ ಮಾಡಿದ ತನ್ನ ಮನದಾಗ, ಒಟ್ಟ ಗಣಸರ ಮಾತ್ರ ಹೋಗೋದಿಲ್ಲ ಪೂಜಾದ ಒಳಗ. ಏ ಗಣಸ ನಾನು ಹೆಂಗ ಹೋಗ್ಲಿ ಅಂದ ಕೇಳ್ರಿ ಪೂಜಾದ ಒಳಗ.
ಏನ್ ಮಾಡ್ತಾನ?
ಏ ಸೀರೆ ಉಡಬೇಕಂತ ವಿಚಾರ ತಗದೋ ಮನದಾಗ, ನನ್ನ ಸೀರೆ ಒಟ್ಟ ಕೊರವಂಜಾಗೆ ನೆತ್ತು ಆವಾಗ. ಗಂಡ ದೇವ್ರ ದೊಡ್ಡ ದೇವ್ರ ನನ್ನ ಸೀರೆ ಉಡಬಾರ್ದೇ.
ಯಾಕೆ ಹುಟ್ಟಾನ?
ಏ ಸೀರೆ ಉಟ್ರ ದೊಡ್ಡ ಹೆಂಗ ಆಗ್ತಿ ಜಗದಾಗ. ಉಟ್ಟ ಉಡುವ ಲೆಕ್ಕ ಕೂಸಿನ ಒಂದ ತಂದದ ಬಗಲಾಗ. ಇವರ ಕೃಷ್ಣನ ಯಾವ ಬಸರ ಮಾಡಿದ ದೇವಲೋಕದಾಗ, ದೇವಲೋಕದಾಗ. ಏ ಗಂಡ ಕೂಸಿನ ಹೆಸರ ತಮ್ಮ ಮುಂದಿನ ಸಂದಿಗೆ ಹೇಳಬೇಕು.
ಹೇಳ್ತಾನ.
ಏ ಕೀಚಕನ ಹೊಡಿಬೇಕಾದ್ರು ಆಗಿನ ಗಳಿಗೆ ನಿನ್ನ ಭೀಮ ಸಹಿತ ಸೀರೆ ಉಟ್ಟ ನೆತ್ತ ಆವಾಗ.
ಕೀಚಕನ ಹೊಡಿಬೇಕಾದ್ರ ಭೀಮ ಸಹಿತ ಸೀರೆ ಉಟ್ಟ.
ಏನ್ ಮಾಡ್ದ?
ಏ ನನ್ನ ಸೀರೆ ಉಟ್ಟ ಹೋದೋ ಗರಡಿ ಮನೆಯಾಗ. ಭಸ್ಮಾಸೂರ್ನ ಹೊಡಿಬೇಕಾದ್ರ ನಿನ್ನ ವಿಷ್ಣು ಆವಾಗ. ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳನ ಕ್ಷಣದಾಗ. ಏ ಮೂರ ಲೋಕದ ಗಂಡ ನಿನ್ನ ಅರ್ಜುನ ಸಹಿತ ಸೀರೆ ಉಟ್ಟ.
ಅವ್ಯಾಕ ಹುಟ್ಟಾನ?
ಏ ಕೌರವರ ಪಾಂಡವರ ಪಗಡಿ ಆಟ ಆಡು ಗಳಿಗೆ ಕೌರವರ ಕೈಯಾಗ ಸೋಲು ಆಗೇತ ಕೇಳ್ರಿ ಪಾಂಡವ್ರಿಗೆ ಯಾವಾಗ. ಒಂದ ವರ್ಷ ಅಜ್ಞಾತವಾಸದೊಳಗ ಇವ್ರ ಇರಬೇಕೇತ. ಏ ರೂಪ ಬದಲಿ ಮಾಡಿ ನಿತ್ಯರ ಆಗಿನ ಗಳಿಗ್ಯಾಗ. ರೂಪ ಬದಲಿ ಮಾಡಿ ವಿರಾಟ ರಾಜನ ಮನ್ಯಾಗ ನಿತ್ತಾಗ ಇವರ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ಯದಾವಾಗ. ಏ ಅರ್ಜುನ ಸೀರೆ ಉಟ್ಟ ಭ್ರಮಿಳೆ ಅಂತ ನಾಮ ಪಡೆದು ಆಗ. ಏ ಇಂಥವ್ರೆಲ್ಲ ಸೀರೆ ಉಟ್ಟರ ಆಗಿನ ಗಳಿಗೆ ಇನ್ನ ಹೊಟ್ಟೆಯಾಗಿರತ್ತ ಒಬ್ಬ ಸೀರೆ ಉಟ್ಟನ ಜಗದಾಗ. ಅಂಜನಾದೇವಿ ಹೊಟ್ಟಿ ಒಳಗ ಹನುಮಂತ ಕೂತ ಒದರತೆ.
ಏನತ್ ಮಾತಾಡ್ತಾನ?
ಏ ಚೋಟಿ ಅರಿಬಿ ನುಂಗ ತಾಯಿ ನಿನ್ನ ಹೊಟ್ಯಾಗ. ಅದನ್ನ ಕೈ ಪಸುತ್ತಗೊಂಡ ಬರುವೆ ಭೂಮಿ ತಲೆ ಮ್ಯಾಗ. ನಿಮ್ಮ ಅಪ್ಪಗ ಸಹಿತ ಸೀರೆ ಉಡಿಸಿ ಬಿಟ್ಟನ್ಯಾವಾಗ. ಏ ಸದ್ದ ಈಗ ಎಲ್ಲನ ಗುಡದಾಗ ನೋಡಲಾಕ ಸಿಗತಾರ. ಏ ಮನ್ಯಾಗ ಅಡ್ಡ ಮಕ್ಕಳ ಮಾಡಿ ಇಟ್ರು ಜಗದಾಗ. ಸಂಸಾರ ವಾಜ್ಯ ಆದ ಬಳಕ ಸೀರೆ ಉಟ್ರು ಆವಾಗ.
ಮಾಸ್ತರ್, ಏನು ವಾದ ನಡ್ದತಿ ನನಗ ನಿನಗ?
ಏನಾತ್ರಿ? ಏನತ?
ನಿನ್ನ ಗಂಡ ದೇವ್ರ ಸೀರೆ ಉಡಬಾರದ.
ಹಾ, ಉಡಬಾರ್ದು.
ಈ ಪದ್ಯದೊಳಗ ಅಟ್ಟು ಏನು ಗಂಡ ದೇವ್ರ ದೊಡ್ಡದಂದಿಲ್ಲ, ಈ ಒಟ್ಟು ಸೀರೆ ಉಟ್ಟವತ್ತೇಳಿ ನಿನಗ ಪುರಾಣ ಲಿಖಿತ ತೆಗೆದು ಕೊಟ್ಟನೆ.
ಹಾ ಹಾ ಕೊಟ್ಟರ್ಲ.
ಮುಂದಿನ ಸಂದಿಗೆ ಬಂದೆ ಅವ್ರು ಒಟ್ಟ ಸೀರೆ ಉಟ್ಟಿಲ್ಲ,
ದೋತ್ರ ಉಟ್ಟ ನಿಂತಾರು.
ಸಿದ್ಧಾಂತ ಕೊಡ್ಬೇಕು ನನಗ.
ಹಾ ಹಾ
ಅಂದ್ರ ಏನ್ರೆ ಹಿರಿಯರುಗಿ ಊರಾಗ ನಿನ್ನ ಬ್ಯಾಳಿ ಬೇಯ್ತದ, ಇರ್ಲಿಕ್ಕ ಹೊತ್ತಿ ಕರಕಲಾಗ್ತದ.
ಹಾ ಹಾ ಹೌದೌದು.
ನಾ ಎಲ್ರಿ ನಾನ ದೊಡ್ಡವತ್ತ ನೀ ತಿಳಿದಿರ್ಬೇಕು.
ತಿಳಿದಾನ.
ಒಂದು ಮಾತು ಹೇಳೇನ್ರಿ ನನಗ, ಇಂಡಿ ಊರಾಗ ತಿಂಡಿಲಿ ಹಾಡ್ಬೇಕತ್ರ ಯಾಕ ತಿಂಡಿನೂ ಈ ಕಡೆ ತಗೊಂಡು ಬಂದ್ರಿ ಅಂತನೆಲ್ಲ
ಏನತ? ಮುದ್ದೆ ಮಾಡ್ದಾಗ ಮುದ್ದು ಕೊಟ್ಟು ಹಾಡ್ಬೇಕಂತ ಹೇಳತಾನು.
ಏನ ನೀ ಮುದು ಕುಡ್ಲಾಕ ಬಾ, ಮತ್ತೆ ಕೈಯನ್ ಬಾಟ ಕೈಯಾಗ ನಮ್ಮ ಕಾಲನ ಬಾಟ ಕೈಯಾಗ ಬರ್ತಾವ ನೋಡಿ. ಇಲ್ಲ ಮಾತಾಡೋದು ಮಾತು ವಿಚಾರ ಮಾಡಿ ಮಾತಾಡ.
ಹಾ ಹಾ
ಇಂಥ ಫಿಗರ್ ಬಂದ್ರ ಮುಂದೆ ಏ ನಿನಗೆ ಯಾವ ಕರೆಸ್ಯಾನೋ ಇಂಥದ್ದು ಮಾತಾಡ್ಲಕ್ಕ?
ಹಾ ಹಾ
ನಿನಗೆ ಇದು ಹಾಡಿಕೆ ಮಾಡೋ ಪದ್ಧತಿ ಐತೇನಿ? ಇದು ಮುದ್ದೇಬಿಹಾಳ ತಾಲೂಕದಾಗ ಬಂದ್ರೆ ಇಂಥ ಫಿಗರ್ ಫಿಗರ್ ಮಾರಿ
ಹ್ಞೂ, ಫಿಗರ್ ತಂದಾನ.
ಇವ ಯಾವ ಶಾಸ್ತ್ರ ಈ ಫಿಗರ ಅಂತ ಇಂಥದ್ದು ಯಾವ ಶಾಸ್ತ್ರದೊಳಗೆ ಬರ್ದದ?
ಏ ನಾವು ಅಂತಾವ್ ಹೇಳಬೇಕ್ರಲ್ಲ ಅವಂಗ.
ಏ ನಾ ಹೇಳಬಾರ್ದ ಜರ್ಕರ್ ಹೇಳಕ್ ಕೂತ್ರನ ತಮ್ಮ ಬಿರಿಯಾದಿತ್ತು ಯಾವಾರ
ಹಾ ಹಾ ಆ ಮುದ್ದಾರ ಯಾರಿಗೆ ಕೊಡ್ತಾನಿವ? ನಾವಿದ್ದಾಗ ಕೊಡವ ಮುದ್ದ.
ಅಲ್ಲಿ ಕೂಡ್ಲ ಇವ್ ಟಕಲ್ಯಾಗ
ಹಿಂದಿಬ್ಬರು ಮಂದಿ ಖುಲ್ಲಾನ ಅದಾರಲ್ಲ,
ಕೆಲಸ ಇಲ್ಲ, ಆಗುದ ಇಲ್ಲ, ಕುಡ್ಲಾಕ್ ಬರ್ತೈತೇನ
ಅಲ್ಲೇ ಕೊಡ್ಲ ನೋಡುನು. ಹಾ ಹಾ ಹಂಗ್ಯಾಂಗ?
ತಮ್ಮ? ಹೆಂಗ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ ಹೆಂಗ್ರಿ?
ಇದು ಹೆಣ್ಣೈತೆ ಅನ್ನಟ್ಲೇನ ಜಗತ್ತು ಉತ್ಪತ್ತಿ ಆಗ್ಲಕ್ ಹತ್ತದ.
ಹೌದೌದ್ರಿ.
ಈ ಜಗ ಉತ್ಪತ್ತಿ ಪ್ರತಿಯೊಂದು ಜೀವರಾಶಿ ಹುಟ್ಟಬೇಕಾದ್ರೂ ಒಂದು ಮಾತು ಹೇಳೇನ್ರಿ ನನಗವ.
ಏನತ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕಲ್ಲಿ ಲಕ್ಷ ಜೀವರಾಶಿ ಅಂತ ಹೇಳಿದಿ.
ಹಾ ಹಾ ಹ್ಞೂ ಹೇಳಾನು.
ಇದರ ದಗದು ಬೇರೆ ಐತಮ್ಮ, ಅದು ನಿನಗ ತಿಳಿದಿಲ್ಲ.
ಹೆಂಗ?
ಅಂಡಜ ಪಿಂಡಜ ಜಲಜ ಉದ್ಬೀಜ ಅಂದಿ ಬಾಯಿಲೆ ಲಕ್ಷ ಸಾರ ಬಾಳ ಐತಿ, ಅದನ್ನ ಒಡೆದು ಹೇಳ್ರೆ ಬಾಳ ಗುಮ್ಮೈತಿ ಯಾವಾರ.
ಹಾ ಅಂದಾನು. ಹೆಂಗ್ರಿ?
ಅಂಡಜ ಅಂದ್ರ ಹೆಂಗ?
ಹೆಂಗ?
ತತ್ತಿ ಒಳಗ ಹುಟ್ಟಿದಕ್ಕ ಅಂಡಜ ಅನ್ಬೇಕಾಗ್ಯದ.
ಅಂಡಜ.
ತತ್ತಿ ಅಂದ್ರ ಅದು ಹೆಣ್ಣಿನ ಸ್ವರೂಪ ಬತ್ತ, ಅದು ನನ್ನ ಪಾಲೈತಿ.
ಹೌದೌದ್ರಿ.
ಇನ್ನು ಪಿಂಡಜ ಗರ್ಭದೊಳಗ ಮೂಡಿ ಜನ್ಮ ತಾಳದಕ್ಕ ಪಿಂಡಜ, ನನ್ನ ಗರ್ಭದೊಳಗ ಜನ್ಮ ತಾಳ್ತದ, ಅದು ಹೆಣ್ಣಿನ ಸ್ವರೂಪ ಬತ್ತ.
ಹೆಂಗ್ರಿ? ಹೌದೌದು.
ಇನ್ನು ಜಲಜ ಅಂದ್ರ ನೀರಂದ್ರ ನೀರಂದ್ರ ಹೆಣ್ಣಿನ ಅವತಾರ.
ಏನೇನ ಅವತಾರ?
ಚೋಳಾಗ್ಲಿ ಹಾವಾಗ್ಲಿ ಕಪ್ಪೆ ಆಗ್ಲಿ ಮೇನಾಗ್ಲಿ ನೀರಿನೊಳಗ ಜನ್ಮ ತಾಳ್ತದ, ನೀರಂದ್ರ ಗಂಗಾನ ಅವತಾರ, ಅದು ನಂದ ಅವತಾರ ಆತ.
ಹಾ ಹಾ ಹೆಂಗ್ರಿ?
ಇನ್ನು ಉದ್ಬೀಜ ಗಿಡ ಗಂಟಿ ಕ ಏನ ಈ ಮುಳ್ಳಿನ ಕಂಟಿ ಗಿಡ ಅದು ಏನು ಉದ್ಭವ ಆಗ್ತದ ನೋಡ, ಭೂಮಿ ಒಳಗ ತಂದ ಬಿತ್ತಿದಾಗನ ಇದು ಉತ್ಪನ್ನ ಆಗ್ಬೇಕಾಗ್ಯದ.
ಹಾ ಹಾ ಹೌದೌದು.
ನನ್ನ ಭೂಮಿ ಇದ್ದಾಗ ಉದ್ಬೀಜ, ನೀರಿನೊಳಗೆ ಹುಟ್ಟಿದಕ್ಕ ಜಲಜ, ತತ್ತಿ ಒಳಗೆ ಹುಟ್ಟಿದಕ್ಕ ಅಂಡಜ, ಗರ್ಭದೊಳಗೆ ಮೂಡಿದಕ್ಕ ಪಿಂಡಜ.
ಹಾ ಹಾ ಹೌದೌದ್ರಿ. ಪಿಂಡಜ.
ನಿಮ್ಮಪ್ಪ ಅಂದ ಏನೈತಿ ಓ ಗಂಡಜ? ಏನೈತಿ ಬೇಕಲ್ಲ?
ಹ್ಞೂ ಬೇಕಲ್ಲ. ಹಾ ಹಾ
ಏ ನನ್ನಲ್ಲಿ ಏ ಗಪ್ಪಿಗೆ ನಿನ್ನಲ್ಲಿ ಇರುವಂತ ಬಿಂದು ತಂದು ನನ್ನ ಶರೀರ ಒಳಗೆ ನನ್ನ ಗರ್ಭದೊಳಗೆ ಬತ್ತು ಕೈಯ ಕಾಲ ರೂಪ ದಂಡ ತಯಾರಾತ.
ಹೌದೌದ್ರಿ.
ನಿನ್ನಲ್ಲಿ ಆಗ್ಬೇಕಾಗಿತ್ಲ?
ಇವನಲ್ಲೇ ಏ ಹಂಗ್ಯಾಂಗ ಆಗ್ತದೆ?
ಹಾ,
ಫ್ಯಾಕ್ಟ್ರಿ ಬೇಕಲ್ಲ.
ಫ್ಯಾಕ್ಟ್ರಿ ಬೇಕು.
ಹಾ ತಯಾರಾಗ್ಲಕ್ಕ ಇವನಲ್ಲಿ ಅದು ಬೇಕಲ್ಲ.
ನಿನ್ನಲ್ಲೇ ಫ್ಯಾಕ್ಟ್ರಿ ಇಲ್ಲ ತಮ್ಮ.
ಹ್ಞೂ, ಇಲ್ಲ
ನೀ ಹೆಂಗ ಇವಂದು ಹೆಂಗ ನಡೆದೈತಿ ಗೊತ್ತೇನ್ರಿ?
ಹೆಂಗ
ಒಂದು ಎತ್ತಿನ ಗಾಡಿ ನಡೆದಿತ್ತು.
ಹಾ ಹಾ
ಎತ್ತಿನ ಗಾಡಿ ಬುಡಕ್ ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ಹಾ ಹಾ
ಆ ನಾಯಿಗೆ ಏನು ಸೊಕ್ಕ ಬಂದಿತ್ರಿ ಕಂಬೋಗಿ ಸುರೇಶ್ ಅನ್ಗತ್ಲೆ.
ಏನತ್ತ?
ಆಹಾ, ನಾಯಿ ಎಟ್ಟು ದೊಡ್ಡ ನೋಡಿ ನನ್ನ ಮೇಲೆ ಗಾಡಿ ನಡೆದೈತಿ ಅದು.
ಹಾ ಹಾ
ಅದಕ್ಕೆ ಗೊತ್ತಿಲ್ರಿ, ಅದಕ್ಕೆ ಬುದು ಅದ್ರ ಬುಡಕ್ ಡೊಗ್ಗಿ ಇದು ನಡೆದೈತಿ ಅನ್ನೋದು.
ಹೌದೌದು.
ಹಂಗ ತಮ್ಮ ನಿನಗೊಂದು ಭ್ರಮೆ ಆಗ್ಯದ.
ಹಾ ಹಾ
ನೀ ಬೆಳಸು ಸಂಬಾನ ಬ್ಯಾಡ ಅಂದಿಲ್ಲ, ವರಿಗೆ ಹಚ್ಚಿ ಬೆಳಸ್ಕೋತ ಬಾ.
ಹೆಂಗ ವರಿಗೆ ಹಚ್ಚಿ ಬೆಳಸು.
ಯಾಕಂದ್ರ ಈಗ ಸದ್ದ ಈಗ ಸದ್ದ ತುರ್ತದೊಳಗ್ರಿ ನಮ್ಮ ಮೈಂದ್ರಿಗೆ ಹಿಡ್ಕೊಂಡ ಗಳೂರಿಗೆ ಹಿಡ್ಕೊಂಡ ಇಲ್ಲಿ ತಕ ಎಲ್ಲ ಅಂದ್ರ ಬ್ಯಾರೆ ಬೇರೆ ಗಂಡ ಹಾಡೋರ್ ಸಂಗಟ ವಾದ ಹಾಕೋತ ಬಂದಾವ್.
ಹಾ ಹಾ ಹೆಂಗ್ರಿ? ಹಾ ಹಾ ಬಂದವ್ರ್ಲೆ
ಆದ್ರ ಯಾವ ಗಂಡ ಹಾಡವ್ ಎಷ್ಟು ವಿಷಯ ಮಾತಾಡ್ತಾನೋ, ಯಾವ್ಯಾವ ವಿಷಯ ಚರ್ಚೆ ಮಾಡ್ತಾನೋ ಅಂತ ಅದನ್ನ ನಿಮ್ಮನ್ನ ಪಬ್ಲಿಕ್ ಕೆಡುಲಾಕನ ಎಲ್ಲಾ ಕಡೆ ಯೂಟ್ಯೂಬ್ ಚಾನೆಲ್ದವ್ರು ಬರ್ಲತ್ತಾರ.
ಬರ್ಲಾತಾರ್ರಿ.
ತಮ್ಮ ಖರೆ ನಿಂದ ಹಂಗಿಲ್ಲ ದಗದ, ನಿನ್ನ ದಗದ ಬೇರೆ ನಡ್ದದ, ಇವನ ದಗದ ಹೆಂಗ್ ಗೊತ್ತೇನ್ರಿ?
ಇವಂದು ಹೆಂಗ ತಗದ? ಹೆಂಗ ಹೆಂಗ್ರಿ?
ಸಣ್ಣ ಹುಡುಗಿಯರ ಕಾಲನ ಸ್ಯಾಂಡಲ್ ಚಪ್ಪಲ್ ಇದ್ದಂಗೆ ಇವ ಕಂಬೋಗಿ ಸುರೇಶ.
ಹೆಂಗ್ರಿ?
ಅವಕ್ಕೆ ಪಿ ಪಿ ಬಂದ ನೋಡ್ರಿ, ಮ್ಯಾಗ ಹುಡುಗಿಯರ ವಜನ ಕಂಡೆ ತೆಳಗಟ್ಟ ಸುಯ್ಕನುದ್ರಿ.
ಹಾ ಹಾ
ಯಾರೇ ಚೌ ಅನ್ನಟ್ಲೆ ವವ್ ಅನ್ನೋದಗದ ಮಾಡಬೇಡ ಓ ತಮ್ಮ, ನಿನಗ ತಿಳಿದ್ರ ಯಾವಾರ ಮಾಡ.
ಹೌದೌದು. ಮಾಡು.
ಮತ್ತ ನಾ ಸಣ್ಣಕಿದನತ್ರಿ, ಇವ ದೊಡ್ಡವದನತ್ರಿ.
ಹ್ಞೂ ಹೇಳ್ಯಾನ.
ರಾಮಕಿತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕಿದಳ ಅಂತ ಹೇಳಿ ರಾಮಾಯಣದೊಳಗ ಬರ್ದದ.
ರಾಮಾಯಣ ಒಳಗ್ ಬರ್ದದ.
ಬರೇ ಸೀತಾ ಏಳು ವರ್ಷದ ಕೂಸಿದ್ದಾಗ ಭೂಮಿ ತೂಕದ ಬಾಣ ನೆಗಿ ಕುದುರೆ ಮಾಡಿ ಆಟ ಆಡ್ಯಾಳ.
ಆಡ್ಯಾರ್ಲೆ
ಹತ್ತ ತಲಿ ರಾವಣಗ ಅದನ್ನ ನೆಗುದಾಗಿಲ್ಲ.
ಆಗಿಲ್ಲ.
ಮತ್ತ ಅಲ್ಲಿ ಒಂದ್ ದಗದ್ ಬೇರೆ ಆಗ್ಯದ್ರಿ.
ಏನಾಗೈತಿ?
ಶಾನೆ ಭಾಳದನ್ರಿ ಅವನು ಬಿ.
ಹೆಂಗ
ಬಾಣ ಯಾವ ಎತ್ತತನಲ್ಲ ಅವಂಗ ಮಾತ್ರ ಸೀತಾನ ಕೂಡ ಹೇಳಿ ಮಾತಾಗ್ಯದ.
ಆ ಮಾತಾಗ್ಯದ?
ಇದ್ರೊಳಗ ಒಂದ್ ಒಂದ್ ರಾಮಾಯಣ ಒಳಗ ಬೇರೆ ಹೇಳ್ತದಲ್ರಿ.
ಏನ್ ಹೇಳ್ತದ ರಾಮಾಯಣ ಒಳಗ?
ಬಾಣ ಎತ್ತಿದವನ ಬೇರೆ, ಸೀತಾನ ಮಾಡ್ಕೊಂಡವನ ಬೇರೆ.
ಹೆಂಗಾಗೈತ್ರಿ
ಯಾಕಂದ್ರ ಮೀಸಿ ಒಬ್ರು ಹಿಡಿದು ಮಜ್ಜಿಗೆ ಒಬ್ರು ಕುಡಿದು ಆಗ್ಯದ ದಗದ.
ಇವ್ರದಾಗದ?
ಬಾಣ ನೆಗಿವ್ಯಾನ ಲಕ್ಷ್ಮಣ ಅಂತ ಹೇಳ್ತದ.
ಹಾ ಹೇಳ್ತದ.
ಮ ಬಾಣ ನೆಗಿದಂಗಟ್ಟ ಕೊಡ್ಬೇಕಾಗಿತ್ತಲ್ಲ, ರಾಮ ಯಾಕೆ ಸೀತಾನ ಕೊಟ್ರಿ? ಎದ್ರ ಸಂಬಂಧ?
ಬಾಣ ನೆಗೆಯುದವನ ಬ್ಯಾರೆ.
ಬಾಣ ನೆಗೆಯುದವನ ಬೇರೆ, ಮಾಡ್ಕೊಂಡವನ ಬೇರೆ.
ಹಾ ಇವ್ರದಾಗದ ಹೆಂಗಾಗೈತಿ?
ಇವ್ರದಗದ್ ಹೆಂಗ್ರಿ ಸಾಕರ ಪುಡ ಒಬ್ರು ಸಂಗಟ, ಲಗ್ನ ಒಬ್ರು ಸಂಗಟ.
ಹಾ ಹಾ ಏನತ?
ಹಂಗೇನ್ ಮಾಡ್ಬೇಡತಮ್ಮ. ಮತ್ತೊಂದು ಮಾತು ಹೇಳೇನ್ರಿ ನನಗ. ಕಲಂಕಿ ಅವತಾರ ತೊಟ್ಟ ತಾಳೆ ನಿಮಿತ್ತಾನತ್ರಿ ಇಲ್ಲಿ ಪಾಂಡುರಂಗನ ಅವತಾರ ತೊಟ್ಟ.
ಹಾ ಹಾ ಹೇಳತಾನು.
ಪಾಂಡುರಂಗನ ಬದ್ದಲ್ ನಿನಗ ಒಂದ ಒಂದ್ ಮಾತು ಹೇಳಿ ಅಂದ್ರ ಹೊಳ್ಳೆ ನಿಂತ ಟೇಜಕ್ ಮಾತಾಡ್ಲಕ್ಕಿಲ್ಲ.
ಹೆಂಗ?
ನಿನ್ನ ಪಾಂಡುರಂಗರ ಏನ ಸುದ್ದಿನ ಪಾಂಡುರಂಗನವ?
ಅವ ಹೆಂಗ್ರಿ?
ಏ ಇವ್ ವಿಠಲದಾನಲ್ಲ, ಸಂತ ಸಕ್ಕುಬಾಯಿ ಕೈಯಾಗ ಸಿಕ್ಕ ಸೀರಿ ಊಟಕ್ಕಿ ಗಂಡನ ಕೈಗೆ ಎಷ್ಟೋ ದಿವ್ಸ ಕಸ ಮುಸ್ರಿ ಬಡ್ ಮಾಡ್ಯಾ ನೀವು ಮನ್ಯಾಗ.
ಆ ವಿಠಲ್ ಏನ್ ಮಾಡ್ಯಾನ? ಇವ್ರು ಪಾಂಡುರಂಗ.
ನಿನ್ನ ಪಾಂಡುರಂಗ, ನಿನ್ನ ವಿಠುಬ ನನ್ನ ಸಂತ ಸಕ್ಕುಬಾಯಿ ಭಕ್ತಿಗೆ ಮೆಚ್ಚಿ
ಹೋ ಹಾ ಏನ್ ಮಾಡ್ಯಾನು? ಭಕ್ತಿಗೆ ಮೆಚ್ಚಿ ಏನ್ ಮಾಡ್ಯಾನ?
ಪಂಡ್ರಾಪುರಕ್ಕೆ ಹೋದಳು. ತನ್ನ ದೇಹ ತ್ಯಾಗ ಮಾಡಿ ತನಕಿ ಜೀವ ಹೋತ್, ಪ್ರಾಣ ಹೋಯ್ತಲಿ.
ಹಾ ಹಾ
ಏನು ಮಾಡುದೇನ ಅತ್ತಿ ಮಾವಗ ಹೇಳಿಲ್ಲ, ನೀರಿಗೆ ಬಂದ್ ಈ ಕಡೆ ಬಂದಾಳ ನನ್ನ ಕಡೆ ತಿಳ್ ತಿಳ್ಕೊಂಡು ಆ ಸಂತ ಸಕ್ಕುಬಾಯಿ ವೇಷ ತೋಟಕಿಸಿಂದ ಕಮ್ಮಂದ ಒಂದು ಸೀರೆ ಊಟ ಮನ್ಯಾಗ ಬಂದ ಕಸ ಮುಸ್ರಿ ಮಾಡ್ಲಕ್ ಚಾಲೂ ಮಾಡಿದ.
ಏನ್ ಮಾಡ್ಯಾರು? ಹಾ ಯಾವ ಇವ್ ಪಾಂಡುರಂಗ?
ನೀವು ಪಾಂಡುರಂಗ,
ಈ ಪಾಂಡುರಂಗ
ನೀವು ಅರಿಬಿ ತೊಳಿತಾನ್ರಿ.
ಸಿ ಯಾನ ಎಲ್ಲಾ ತರ ದಗದ ಮಾಡಿದ.
ಮಾಡ್ಯಾನ್ರಲ್ಲ.
ಬರೇ ದಿನನಿತ್ಯ ಕಸ ಮುಸುರಿ ಅಟ್ಟ ಮಾಡೋದಿರ್ತತೇನ್ರಿ, ಒಳಗೊಂದೊಂದು ದಗದು ಬ್ಯಾರೆ ಆಗುವಲ್ಲ ಗಂಡ ಹೆಂಡತಿ ಅಂದ ಮೇಲೆ.
ಹ್ಞೂ, ಏನ್ ಮಾಡಿದೀವಿ ಪಾಂಡುರಂಗ?
ಆತು ಒಂದು ದಿವಸ ಅರಿವಿ ತೊಳೆದ, ಒಂದು ದಿವಸ ಕಸ ಹೊಡೆದ, ಒಂದ್ ದಿವಸ ಬಾಂಡೆ ತಿಕ್ಕಿದ, ಎಮ್ಮೆಗಳು ಹೆಂಡಕಾಸು ಮಾಡಿದ, ಹಾಲು ತೆಗದ, ಎಲ್ಲ ಆತು.
ಎಲ್ಲ ಆತ ಖರೆ, ಮತ್ತೇನ್ ಮಾಡಿದ?
ಅವ ಗಂಡ ಗಪ್ಪ ಕುಂಡ್ರಲಿಲ್ಲ ಮನ್ಯಾಗ.
ಏನ್ ಮಾಡಿದ?
ಆತ ಟೈಮ್ ಆತ ರಾತ್ರಿ ಬಾರ ಒಂದ್ರದ
ಹಾ
ಏಳು ಟೈಮ್ ಆತು.
ಹಾ
ಇದ್ರದಲ್ರಿ ಇವ್ರ ಅಪ್ಪಂದ್ರಿ ಸುದ್ದಿದ. ಅವಾಗ ಇವೇನ್ ಅನ್ಬೇಕು ಪಾಂಡುರಂಗ,
ಈ ಪಾಂಡುರಂಗ ಏನತ್ತಾನು?
ಎಲ್ಲಾ ಮಾಡ್ಕೋತನ ಖರಿ, ಅವನು ಒಂದು ಗಣಸ ನಾನು ಒಂದು ಗಣಸ, ನಾನೇ ಬಿಸಿರ ಅವತ್ತೇಳಿ ನಾ ಏನು ಮಾಡ್ಲಿ ಇವನು ಕೈಯಾಗ ಸಿಕ್ಕಂದ.
ಹಾ
ಅವಾಗ ನನ್ನ ರುಕ್ಮಾಬಾಯಿನ ಕರೆದನವ ಆ ಟೈಮದೊಳಗ.
ಏನಾತು?
ಏ ರುಕ್ಮಿಣಿ, ನಾರೇ ಬಾಂದಿಕಿ ಭಕ್ತಿಗೆ ಹೊರದ್ ಬಾಂದಿ ಇವನ ಕೈಯಾಗ ಸಿಕ್ಕ ನನ್ನ ಫಜಿತಿ ಫಲಕ್ಕೆ ಆಗ್ಯದ.
ಹಾ ಹಾ ಹಾ
ಆ ಸಕ್ಕುಬಾಯಿ ಪ್ರಾಣ ಮರಳಕ್ಕೆ ಕೊಟ್ಟ ತಿರುಗಿ ತಗೊಂಡ ಬಾ ಇಲ್ಲಿ ಅಂದ್ರ ಇವ್ರ ಮಾಯಾದ ಜಾಲದೊಳನ್ನ ಕಡಿಯಾಕಾಗುತ್ತ ನಾ ಅಂದ.
ಹಾ ಹೌದೌದ.
ಆ ಸಂತ ಸಕ್ಕುಬಾಯಿಗೆ ಜೀವಕಾಳ ತುಂಬಿ ತಂದ ಯಾವಾಗ ಅವ್ರ ಮನ್ಯಾಗ ಬಿಟ್ರು ನೋಡ, ಅವಾಗ ದೋತ್ರ ಜಾಡ್ಸ್ಕೊತ ಹೊರಗೆ ಬರ್ಬೇಕಾಗ್ಯದ.
ಅವಾಗ
ನೀ ಆಕಿ ಕೈಯಾಗಿಂದ ಸಿಕ್ಕ
ಹಾ
ಬಿಡ್ಬೇಕಾಗಿತ್ರಿ ಇವ್ನ ಅಲ್ಲೇ ಒಳಗೊಂದು ಗಜ್ಜು ಗಿಚ್ಚಿ ಗಿಚ್ಚಿ ಗಿಲಿ ಗಿಲಿಯಾಗಿ ಹೋಗ್ತಿತ್ತು.
ಇವ್ರದ
ಬಾಳ ಜನ್ಮದ ಪುಣ್ಯ ಬೇಕು ಇದನ್ನೆಲ್ಲ ನಾವು ಅಳೆಯೋದಕ. ತಿಳಿದಳದು ಮನ ಮಳ್ಳಿಗೆ ತೊಳೆದ ಹೊಳೆಯದರ ಸಮಬೇಕು ಮೋಕ್ಷ. ಕಂದ ಕಾಸಿಮನ ಅನಂತ ಸವಾಲ್ ಮಾಡಿ ನಿನಕೆ.
ಮೊಮ್ಮಗನ ಹೆಸರ. ಹಾಗೆ ಹಾಗೆ.